ಇವತ್ತು ಡಿಸೆಂಬರ್ ಒಂದು ಸೋಮವಾರ ಅತ್ಯಂತ ಶಕ್ತಿಶಾಲಿ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಆಚರಿಸಲಾಗುತ್ತಿದ್ದು, ಈ ಈ ಏಕಾದಶಿಗೆ ಮೋಕ್ಷದ ಏಕಾದಶಿ ಎಂದು ಕರೆಯುತ್ತಾರೆ. ಎಲ್ಲ ಏಕಾದಶಿಗೂ ಒಂದೊಂದು ಮಹತ್ವವಿದೆ. ಅದರಲ್ಲಿ ಮೋಕ್ಷದ ಏಕಾದಶಿಗೆ ಬಹಳ ಶಕ್ತಿ ಇದೆ. ಯಾಕೆಂದರೆ ಮೋಕ್ಷದ ಏಕಾದಶಿಯಂದೇ ಶ್ರೀಮದ್ ಭಗವದ್ಗೀತೆಯ ಜನ್ಮವಾಯಿತು. ಕುರುಕ್ಷೇತ್ರದ ಯುದ್ಧದಲ್ಲಿ ಸಂದರ್ಭದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಭಗವದ್ಗೀತೆಯ ವಿದ್ಯಾ ಸಂದೇಶವನ್ನು ಉಪದೇಶಿಸಿದ ದಿನವಿದು. ಆದ್ದರಿಂದ ಈ ದಿನವನ್ನು ಗೀತಾ ಜಯಂತಿ ಅಥವಾ ಗೀತಾ ಮಹೋತ್ಸವವೆಂದು ಆಚರಿಸಲಾಗುತ್ತಿದೆ. ಈ ಥರ ಶಕ್ತಿಶಾಲಿ ದಿನ ಮತ್ತೆ ಮತ್ತೆ ಬರುವುದಿಲ್ಲ. ಹಾಗಾಗಿ ನಿಮ್ಮ ಕೈಲಾದಷ್ಟು ಪೂಜಾ ಪುನಸ್ಕಾರ ಮಾಡಿ. ಈ ದಿನ ವಿಷ್ಣು ಸಮೇತ ಲಕ್ಷ್ಮೀ ವೆಂಕಟೇಶ ಸ್ವಾಮಿ ಹಾಗೂ ವಿಷ್ಣುವಿನ ಪ್ರತಿರೂಪವಾದ ಶ್ರೀಕೃಷ್ಣನನ್ನು ತಪ್ಪದೆ ಪೂಜಿಸಬೇಕು. ಇನ್ನು ಈ ಮೋಕ್ಷದ ಏಕಾದಶಿಯ ದಿನ ಯಾರು ಉಪವಾಸವಿದ್ದು ಏಕಾದಶಿ ಆಚರಣೆ ಮಾಡುತ್ತಾರೋ ಅವರ ಎಲ್ಲ ಪಾಪಗಳನ್ನು ಮುಕ್ತಿ ಹೊಂದುತ್ತಾರೆ. ಅಲ್ಲದೆ ಪಿತೃಗಳಿಗೂ ಸಹ ನರಕದಿಂದ ಮುಕ್ತಿ ದೊರೆಯು ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ಪಿತೃಗಳಿಗೆ ಮೋಕ್ಷವನ್ನು ಪಡೆಯಲು ಮೋಕ್ಷದ ಏಕಾದಶಿಯನ್ನು ಉಪವಾಸವನ್ನು ಆಚರಿಸುವುದು ಅತ್ಯಂತ ಮಂಗಳಕಾರ್ಯ ಎಂದು ಹೇಳುತ್ತಾರೆ. ಇದರ ಜೊತೆಯಲ್ಲಿ ಆ ಕುಟುಂಬಕ್ಕೆ ಸುಖ, ಸಂತೋಷ, ನೆಮ್ಮದಿ, ಸಂಪತ್ತು ವೃದ್ಧಿಯಾಗುತ್ತದೆ. ಪ್ರಾಚೀನ ಕಾಲದಲ್ಲಿ ವೈಖಾನಸ ಎಂಬ ರಾಜನು ಗೋಕುಲ ನಗರವನ್ನು ಆಳುತ್ತಿದ್ದನು. ಒಂದು ದಿನ ರಾಜನು ತನ್ನ ತಂದೆ ನರಕದಲ್ಲಿ ನರಳುತ್ತಿರುವಂತೆ ಹಾಗೆ ತನ್ನ ಆತ್ಮಕ್ಕೆ ಮೋಕ್ಷವನ್ನು ನೀಡೆಂದು ಬೇಡಿಕೊಳ್ಳುವಂತೆ ಕನಸು ಕಂಡನು. ತನ್ನ ತಂದೆಯ ಈ ಸ್ಥಿತಿಯನ್ನು ಕಂಡು ರಾಜನು ಕಂಗಾಲಾದನು. ಅವನು ಬ್ರಾಹ್ಮಣರನ್ನು ಕರೆದು ತನಗೆ ಬಿದ್ದಿರೋ ಈ ಕನಸಿನ ಅರ್ಥವೇನೆಂಬುದನ್ನು ತಿಳಿಸಿಕೊಡುವಂತೆ ಕೇಳಿದನು. ಆತನನ್ನು ಒಬ್ಬ ಋಷಿಯ ಬಳಿಗೆ ಕಳಿಸಿಕೊಡುತ್ತಾರೆ. ರಾಜನ ಮಾತನ್ನು ಕೇಳಿಸಿಕೊಂಡ ಋಷಿ ರಾಜ, ನಿನ್ನ ತಂದೆಯವರ ಹಿಂದಿನ ಜನ್ಮಗಳ ಕರ್ಮದಿಂದ ನರಕವನ್ನು ಸೇರಿದ್ದಾರೆ. ಮೋಕ್ಷದ ಏಕಾದಶಿಯಂದು ವ್ರತ ಮಾಡಿ ಅದರ ಫಲವನ್ನು ನಿನ್ನ ತಂದೆಗೆ ಸೇರುವಂತೆ ಬೇಡಿಕೊಂಡರೆ ನಿನ್ನ ತಂದೆಯ ಆತ್ಮ ಮೋಕ್ಷವನ್ನು ಪಡೆದುಕೊಳ್ಳುತ್ತದೆ.
ಎಂದು ಹೇಳುತ್ತಾರೆ. ರಾಜನು ಋಷಿಗಳ ಸಲಹೆಯಂತೆ ಮೋಕ್ಷದ ಏಕಾದಶಿಯ ಉಪವಾಸವನ್ನು ಆಚರಿಸಿದನು ಮತ್ತೆ ಬ್ರಾಹ್ಮಣರಿಗೆ ಅನ್ನ, ದಕ್ಷಿಣೆ ಮತ್ತು ವಸ್ತ್ರ ಇತ್ಯಾದಿಗಳನ್ನು ಅರ್ಪಿಸಿ ಆಶೀರ್ವಾದವನ್ನು ಪಡೆದುಕೊಂಡನು. ಇದರ ನಂತರ ಉಪವಾಸದ ಪರಿಣಾಮದಿಂದಾಗಿ ರಾಜನ ತಂದೆ ಮೋಕ್ಷವನ್ನು ಪಡೆದುಕೊಂಡನು. ಇದೇ ಮೋಕ್ಷದ ಏಕಾದಶಿಯ ವ್ರತದ ಕಥೆ. ಈ ಕಥೆಯನ್ನು ಇವತ್ತು ಓದಿದರೂ ಅದ್ಭುತ ಫಲಗಳನ್ನು ಲಭಿಸುತ್ತದೆ. ವಿಶೇಷವಾಗಿ ಈ ಏಕಾದಶಿಯ ದಿನ ಸ್ವಲ್ಪ ಅರಿಶಿಣ, ಎರಡು ಲವಂಗ ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡೋದ್ರಿಂದ ನಿಮ್ಮ ಜಾತಕದಲ್ಲಿರುವ ಸಮಸ್ಯೆ ದೂರವಾಗಿ ಅದೃಷ್ಟ ಒಲಿದು ಬರುತ್ತದೆ. ಈ ದಿನ ಬೆಳಗ್ಗೆ ಮನೆಯ ಹೊಸ್ತಿಲಿಗೆ ಅರಿಶಿಣದಿಂದ ಲೇಪನ ಹಚ್ಚಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿ ಅರಿಶಿಣ ಕುಂಕುಮದ ಬಟ್ಟುಗಳನ್ನು ಇಟ್ಟು ಹೂವನ್ನು ಇಟ್ಟು ಮನೆಯಲ್ಲಿ ಅರಿಶಿಣದ ನೀರು, ಗಂಗಾಜಲ ಅಥವಾ ಗೋಮೂತ್ರದ ಗೋಮೂತ್ರವನ್ನು ಸಿಂಪಡಿಸಿ ಶುದ್ಧ ಮಾಡಬೇಕು. ನೀವು ಎಷ್ಟೇ ಪೂಜಾ ಪುನಸ್ಕಾರ ಮಾಡಿದರೂ ಸಹ ವಿಷ್ಣು ಅಥವಾ ವೆಂಕಟೇಶ ಸ್ವಾಮಿಗೆ ಈ ದಿನ ತುಳಸಿಯನ್ನು ಸಮರ್ಪಿಸದೇ ಇದ್ದರೆ ಆ ಪೂಜೆಗೆ ಯಾವುದೇ ಫಲವಿಲ್ಲ. ಹಾಗಾಗಿ ತುಳಸಿಯನ್ನು ತಪ್ಪದೆ ಅರ್ಪಿಸಿ. ಕೇವಲ ಭಕ್ತಿಯಿಂದ ತುಳಸಿಯನ್ನು ಅರ್ಪಿಸಿದರೂ ಸಾಕು, ನಿಮ್ಮ ಕೋರಿಕೆಗಳೆಲ್ಲ ಖಂಡಿತ ನೆರವೇರುತ್ತದೆ. ಇದರ ಜೊತೆಯಲ್ಲಿ ಒಂದು ತಾಮ್ರದ ಚಂಬಿಗೆಯಲ್ಲಿ ನೀರು ತುಂಬಿಸಿ ದೇವರ ಮನೆಯಲ್ಲಿ ಇಡಬೇಕು. ಈ ದಿನ ವಿಷ್ಣು ಮೂರ್ತಿ, ವೆಂಕಟೇಶ ಸ್ವಾಮಿ ಮೂರ್ತಿ ಅಥವಾ ಫೋಟೋ ಇದ್ದರೂ ಹೂವಿನಿಂದ ಅಲಂಕರಿಸಿ ಗಂಧ ಹಚ್ಚಿ ಕುಂಕುಮದ ಬಟ್ಟುಗಳನ್ನು ಇಟ್ಟು ತುಳಸಿ ಮಾಲೆಯನ್ನು ಅರ್ಪಿಸಿ ಲಕ್ಷ್ಮೀ ದೇವಿಗೆ ಗುಲಾಬಿ ಹೂಗಳಿಂದ ಅಲಂಕರಿಸಿ. ಈ ಮಾರ್ಗಶಿರ ಏಕಾದಶಿ ದಿನದಂದು ತುಳಸಿಯ ದಳದಿಂದ ವೆಂಕಟೇಶ್ವರ ಸ್ವಾಮಿಗೆ ಅಥವಾ ವಿಷ್ಣು ದೇವರಿಗೆ ಪೂಜಿಸಿದರೆ ಬಯಸಿದ ಕೋರಿಕೆಗಳೆಲ್ಲ ತಕ್ಷಣವೇ ಈಡೇರುತ್ತವಂತೆ. ಈ ದಿನ ಅಕ್ಕಿ ಹಿಟ್ಟಿನಿಂದ ಏಳು ಅಥವಾ ಎರಡು ದೀಪವನ್ನು ತಯಾರಿಸಿ ದೀಪಾರಾಧನೆ ಮಾಡಿ. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲ, ಹಾಲು ಮತ್ತೆ ತುಪ್ಪವನ್ನು ಸೇರಿಸಿ ಹಿಟ್ಟಿನ ದೀಪ ತಯಾರಿಸಿ ಕುಂಕುಮದ ಬಟ್ಟು ಇಟ್ಟು ಪ್ರತಿ ದೀಪಕ್ಕೆ ಏಳು ಏಳು ಬತ್ತಿಗಳನ್ನು ಸೇರಿಸಿ ಹಸುವಿನ ತುಪ್ಪದಿಂದ ದೀಪಾರಾಧನೆ ಮಾಡಿದರೆ ಶ್ರೇಷ್ಠ. ಸಾಧ್ಯವಾಗದಿದ್ದರೆ ತುಪ್ಪದ ದೀಪವನ್ನು ಬೆಳಗಿಸಬಹುದು. ನೈವೇದ್ಯಕ್ಕೆ ಬಾಳೆಹಣ್ಣು, ಪಂಚಾಮೃತ, ಹಸಿ ಹಾಲು, ಬೆಲ್ಲದ ಪಾನಕವನ್ನು ಅರ್ಪಿಸಬಹುದು. ಈ ದಿನ ಭಗವದ್ಗೀತೆಯನ್ನು ದೇವರ ಮನೆಯಲ್ಲಿಟ್ಟು ಅರಿಶಿಣ, ಕುಂಕುಮ, ಹೂವನ್ನು ಇಟ್ಟು ಪೂಜಿಸಬೇಕು. ಹಾಗೆ ಕೃಷ್ಣನಿಗೆ ನೈವೇದ್ಯಕ್ಕೆ ಬೆಣ್ಣೆಯನ್ನು ಇಡಬಹುದು. ಪೂಜೆಯ ನಂತರ ತಪ್ಪದೆ ಪ್ರತಿಯೊಬ್ಬರು ಭಗವದ್ಗೀತೆಯನ್ನು ಓದಬೇಕು. ಈ ರೀತಿ ಪೂಜಿಸುತ್ತಾ ಗೋವಿಂದ ನಾಮಗಳನ್ನು ಅಥವಾ ಓಂ ನಮಃ ಭಗವತೆ ವಾಸುದೇವಾಯ ಎಂದು ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಏಕಾದಶಿಯ ದಿನ ಈ ಶಕ್ತಿಶಾಲಿ ಮಂತ್ರವನ್ನು ಪಠಿಸಿದರೆ ಪೂರ್ವ ಜನ್ಮದ ಪಾಪಗಳೆಲ್ಲ ನಿರ್ವಾಣವಾಗಿ ಅದೃಷ್ಟ ಐಶ್ವರ್ಯ ಒಲಿದು ಬರುತ್ತದೆ. ಏಕಾದಶಿಯ ದಿನ ತುಳಸಿಯನ್ನು ಪೂಜಿಸಿದರೆ ತಲೆಮಾರುಗಳವರೆಗೂ ಭತ್ತದ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ತುಳಸಿಯ ಕಟ್ಟೆಯಲ್ಲಿ ತುಪ್ಪದ ದೀಪವನ್ನು ಬೆಳಗಿಸಿ ತುಳಸಿಯ ಸುತ್ತ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಹಾಕಿ. ಏಕಾದಶಿಯ ದಿನ ತುಳಸಿಗೆ ಪ್ರದಕ್ಷಿಣೆ ಮಾಡಿದರೆ ಹಣದ ಕಷ್ಟವನ್ನು ದೂರವಾಗುತ್ತದೆ, ಕುಬೇರ ಯೋಗವು ಸಿದ್ಧಿಸುತ್ತದೆ. ಇಂದು ಸಾಯಂಕಾಲ ಏಳು ಗಂಟೆಯವರೆಗೂ ಮಾತ್ರ ಏಕಾದಶಿ ತಿಥಿ ಇರುವುದರಿಂದ ಐದು ಗಂಟೆಗೆ ನಂತರ ದೇವರ ಮನೆ ಮನೆಯಲ್ಲಿ ಹೊಸ್ತಿಲಲ್ಲಿ ಮತ್ತು ತುಳಸಿಯ ಮುಂದೆ ತುಪ್ಪದ ದೀಪ ಬೆಳಗಿಸಬೇಕು. ಇನ್ನು ಈ ಏಕಾದಶಿಯ ದಿನದಂದು ಕಡ್ಡಾಯವಾಗಿ ಗೋಮಾತೆಯನ್ನು ಪೂಜಿಸಬೇಕು. ಹಸುವಿಗೆ ಬಾಳೆಹಣ್ಣುಗಳನ್ನು ತಿನ್ನಿಸಬೇಕು. ಅಲ್ಲದೆ ಈ ಶಕ್ತಿಶಾಲಿಯಾದ ಮಾರ್ಗಶಿರ ಏಕಾದಶಿಯ ದಿನದಂದು ಬಡವರಿಗೆ ದಾನ ಮಾಡಿದರೆ ಬಹಳ ಪುಣ್ಯ ಫಲ ಲಭಿಸುತ್ತದೆ. ಮುಖ್ಯವಾಗಿ ಶ್ರೀಮದ್ ಭಗವದ್ಗೀತೆ, ಗೋಧಿ, ಅಕ್ಕಿ ಹಾಗೆ ಬೆಲ್ಲವನ್ನು ದಾನ ಮಾಡಿದರೆ ನಿಮ್ಮ ಮನೆಯ ಸಂಪತ್ತು ವಿಪರೀತವಾಗಿ ಹೆಚ್ಚಾಗುತ್ತದೆ. ಈ ಏಕಾದಶಿ ದಿನದಂದು ಯಾರಿಗಾದರೂ ಅನ್ನದಾನ ಮಾಡಿ. ಈ ದಿನ ಒಬ್ಬರಿಗೆ ಅನ್ನದಾನ ಮಾಡಿದರೂ ಸಹ ಕೋಟಿ ಜನರಿಗೆ ಅನ್ನದಾನ ಮಾಡಿದಷ್ಟು ಫಲ ದೊರೆಯುತ್ತದೆ. ಏಕಾದಶಿ ಮಾಡಲು ಸಾಧ್ಯವಾಗದಿರುವವರಿಗೆ ವ್ರತ ಕಥೆಯನ್ನು ಓದಿ ವಿಷ್ಣು ಅಥವಾ ವೆಂಕಟೇಶ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ದೀಪ ಬೆಳಗಿ ಪ್ರದಕ್ಷಿಣೆ ಹಾಕಿದರೂ ಸಾಕು. ವಿಷ್ಣು ಸಂಪೂರ್ಣ ಲಕ್ಷ್ಮಿ ಸಂಪೂರ್ಣ ಅನುಗ್ರಹದ ಜೊತೆ ಸುಖ, ಸಂತೋಷ, ಧನ ಸಂಪತ್ತು ವೃದ್ಧಿಯಾಗಿ ನಿಮ್ಮ ಜೀವನ ಸುಖಕರ ಆಗಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮರೆಯದೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ. Thank you.